ಇಂಜೆಕ್ಷನ್ಗಳಿಗೆ ಗುಡ್ ಬೈ. ಈಗ ನಾಣ್ಯ ಗಾತ್ರದ ಸ್ಮಾರ್ಟ್ ಪ್ಯಾಚ್ನೊಂದಿಗೆ ಶುಗರ್ ಕಂಟ್ರೋಲ್. ಸಂಶೋಧಕರು ದೇಹದ ಮೇಲೆ ಸರಳವಾಗಿ ಅಂಟಿಸುವ ಮೂಲಕ ಮಧುಮೇಹವನ್ನು ನಿಯಂತ್ರಿಸಬಹುದಾದ ಸುಧಾರಿತ ಸ್ಮಾರ್ಟ್ ಇನ್ಸುಲಿನ್ ಪ್ಯಾಚ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದು ಮಧುಮೇಹ ಪೀಡಿತರ ಜೀವನವನ್ನು ಬದಲಾಯಿಸುವ ತಂತ್ರಜ್ಞಾನ ಎಂದು ತಜ್ಞರು ಹೇಳುತ್ತಾರೆ. ಸ್ಮಾರ್ಟ್ ಇನ್ಸುಲಿನ್ ಪ್ಯಾಚ್ ಸುಮಾರು ಒಂದು ಪಾಯಿಂಟ್ ಒಂಬತ್ತು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿದೆ. ಅಂದರೆ ಇದು ಸುಮಾರು ಯುಎಸ್ ನಾಣ್ಯದ ಗಾತ್ರವನ್ನು ಹೊಂದಿದೆ. ಆದರೆ ಇದು ಲಕ್ಷಾಂತರ ಮಧುಮೇಹ ಪೀಡಿತರಿಗೆ ದೈನಂದಿನ ಚುಚ್ಚುಮದ್ದಿನ ಅಗತ್ಯವನ್ನು ಕಡಿಮೆ ಮಾಡುತ್ತದೆ. ಏಕೆಂದರೆ ಇದು ಸೂಕ್ಷ್ಮ ಸೂಜಿಗಳಿಂದ ಮುಚ್ಚಲ್ಪಟ್ಟ ಪ್ಯಾಕ್ ಆಗಿದೆ. ಅದರಲ್ಲಿ ಪ್ರತಿಯೊಂದು ಸೂಜಿ ತುಂಬಾ ಚಿಕ್ಕದಾಗಿದೆ. ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿರುವ ಸ್ಮಾರ್ಟ್ ಪ್ಯಾಚ್ ನೋವುರಹಿತ, ವೇಗವಾಗಿ ಕಾರ್ಯನಿರ್ವಹಿಸುವ ನಿಖರವಾದ ಸೂಕ್ಷ್ಮ ತಂತ್ರಜ್ಞಾನವನ್ನು ಆಧರಿಸಿದೆ. ಪ್ರಸ್ತುತ ಇದು ಒಮ್ಮೆ ಧರಿಸಿದಾಗ ಸುಮಾರು ಹನ್ನೆರಡು ಗಂಟೆಗಳ ಕಾಲ ಇರುತ್ತದೆ. ಆದಾಗ್ಯೂ, ವಿಜ್ಞಾನಿಗಳು ಅದರ ಅವಧಿಯನ್ನು ಒಂದು ವಾರಕ್ಕೆ ವಿಸ್ತರಿಸಲು ಸಂಶೋಧನೆ ಮುಂದುವರಿಸುತ್ತಿದ್ದಾರೆ. ಹಾಗಿದ್ದಲ್ಲಿ ಮಧುಮೇಹಿಗಳು ಪ್ರತಿದಿನ ಇನ್ಸುಲಿನ್ ಚುಚ್ಚುಮದ್ದನ್ನು ತೆಗೆದುಕೊಳ್ಳಬೇಕಾದ ಅಪಾಯವನ್ನು ತಪ್ಪಿಸಬಹುದು ಎಂದು ತಜ್ಞರು ಹೇಳುತ್ತಾರೆ.